Hi, hello, good morning. ಇವತ್ತು ಬೆಳಗ್ಗೆನೇ ಹೊರಗಡೆ ಹೊರಟಿದ್ದೀನಿ. ಸೊ ಹೊರಗಡೆ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ಸೊ ಒಳ್ಳೆ ಕೆಲಸ ಏನಾಗುತ್ತೆ ಅಂತ ಗೊತ್ತಿಲ್ಲ ರಿಸಲ್ಟು. ಸೊ ವೀಡಿಯೋದಲ್ಲಿ ಬಂದಮೇಲೆ ಹೇಳ್ತೀನಿ ಅದೇನು ಅಂತ. ಮತ್ತು ಈ ವಿಡಿಯೋದಲ್ಲಂತೂ ಬಂದಿಲ್ಲ ಅಂದರೆ ನಾಳೆ ಬರ್ಬೋದು, ಹೇಳೋಕ್ಕಾಗಲ್ಲ. ಆ ಕೆಲಸ ಆಗಲಿ ಅಂತ ರಾಘವೇಂದ್ರ ಸ್ವಾಮಿನ ಬೇಡ್ಕೊಂಡು ಹೋಗ್ತಾಯಿದ್ದೀನಿ. ನೋಡೋಣ, ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ರಾಘವೇಂದ್ರ ಸ್ವಾಮಿ ನಂಬಿದ ಮೇಲೆ ನನ್ನ ಲೈಫಲ್ಲಿ ಇಂಥ ತ ಚಮತ್ಕಾರಗಳು ನಡೆದಿರೋದು, ಇಂಥ ಒಳ್ಳೊಳ್ಳೆ ಕೆಲಸಗಳು ನಡೆದಿರೋದು. ಸೊ ಅದಕ್ಕೆ ಖುಷಿಯಿಂದ ಹೇಳ್ಕೋಬೇಕು ಅಂದರೆ ದೇವ್ರನ್ನ ನಂಬಬೇಕು, ಒಂದು ಕಡೆ ನಂಬಲೇಬೇಕು. ಯಾಕಂದರೆ ಅದೊಂದು ನಂಬಿಕೆ ಮತ್ತು ದೃಢವಾದ ಒಂದು ನಿರ್ಧಾರ ಮಾಡಿದ್ರೆ ಅದೊಂದು ಸಪೋರ್ಟಿವ್ ಆಗಿ ಪಾಸಿಟಿವ್ ಎನರ್ಜಿ ಅಂತ ಹೇಳ್ತಾರಲ್ಲ, ಆ ಥರ.
ಎರಡರಲ್ಲೂ ಹಂಗೆ ಇಷ್ಟೊಂದು ಕೂದಲು ಸಿಕ್ಕಾಕೊಂತ ಇದು ಮನೆ ಒಳಗಡೆನೆ ಎಲ್ಲ ಸಿಕ್ಕಾಕೊಳ್ಳೋದು. ಆ ಚಿಕ್ಕ ವೀಲ್ ಒಳಗಡೆ ಮಧ್ಯದಲ್ಲಿ ಆಯ್ ಆಯಿಲೋ ಏನು ಹಾಕೋದು ಅದಕ್ಕೆ?
ಸರಿಯಾ ಗ್ರೀಸ್ ಕೊಡು ಒಂಚೂರು,
ಗ್ರೀಸಾ? ಹಾಂ, ಅದನ್ನು ಹಾಕ್ಬಿಡಿ.
ಆಯಿಲ್ ಕೊಡು ಹೊಸದು.
ನೀರು ಬಿದ್ದು ಬಿದ್ದು ಅರ್ಧ ಹಾಳಾಗುತ್ತಲ್ವ ಅದು?
ನೀರು ಬಿದ್ದಿನೇ ಆಗುತ್ತೆ.
ಆ ವೀಲ್ಗೆ ನೀರು ಬೀಳಬಾರ್ದು. ನೋಡಿದರೆ ನಾನು ಬಟ್ಟೆ ಹೋಗಿ ಅದೋಗಿ ಇದೋಗಿ ಅಂತ ಯಾವುದೊಂದಕ್ಕೂ ನೀರು ಬಿದ್ದೇ ಬೀಳುತ್ತೆ ಅದಕ್ಕೆ.
ಅದು ಒಣಗಿರೋ ಟೈಮಲ್ಲಿ ನೆನೆಯಕ್ಕೆ ಹೋಗ್ತಿರಲ್ವಾ, ಅವಾಗ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಹೋಗ್ಬೇಕು.
ಹಾಂ
ಕೊಬ್ಬರಿ ಎಣ್ಣೆ ಜಾಸ್ತಿ ನೀರು ಹಿಡಿಯಲ್ಲ,
ಹ್ಞೂ ಆಯಿಲ್ ಹಾಕೊಂಡು ಹೋಗ್ಬೇಕಾ? ಮನೆಯೆಲ್ಲ ಮತ್ತೆ ಆಯಿಲ್ ಆಗುತ್ತಲ್ಲ ಅಂತ ನಾನು ಹಾಕಕ್ಕೆ ಹೋಗಲ್ಲ.
ಒಂಚೂರು ಹಾಕಬೇಕು, ಅದಕ್ಕೆ ನೀರು ಜಾಸ್ತಿ ಹಿಡಿಯಲ್ಲ.
ಹಾಂ ಹಾಂ
ಜಮ್ಮ
ಏನು ಇಲ್ಲೆಲ್ಲ ಸೈಟು ಇದು ಮಾಡಿಬಿಟ್ಟಿದ್ದಾರಾ?
ಹ್ಞೂ ಕಾಂಪೌಂಡ್ ಹಾಕ್ಬಿಟ್ಟಿದ್ದೀರ.
ಇದು ಸ್ಮಶಾನ ಅಂತ ಹೇಳಿದ್ರಲ್ಲ, ಸ್ಮಶಾನ ಅಂತ ಹಿಂದೆಗಡೆಗೆ ಇರೋದಾ?
ಅವ್ರಿಗೈತಂತೆ ಜಾಗ. ಯಾವುದು ಹಿಂದೆಗಡೆ ಇರೋದು. ಹ್ಞೂ
ಇಲ್ಲಿ ಏನು ಮಾಡ್ತಾರೆ?
ಏನೋ ಕಟ್ತೀನಿ ಅಂತವ್ರೆ, ಏನು ಕಟ್ತಾರೆ ಗೊತ್ತಿಲ್ಲ.
ಹ್ಞೂ ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ ನೋಡಿ. ಆ್ಯಕ್ಚುಲಿ ಇವರೇ ನನ್ನ ಗಾಡಿ ಇದು ಏನಿದ್ರು ಸರ್ವಿಸ್ ಥರ ನೋಡ್ಕೋತಾರೆ. ಯಾಕಂದರೆ ಟೂ ಇಯರ್ಸಿಂದ ನಂದು ಯಾವಾಗ ಬೈಕ್ ತಗೊಂಡೆ ಇದನ್ನು ಆವಾಗಲಿಂದನೂ ಈ ಅಂಗಡಿನ ಪರಿಚಯ ಮಾಡ್ಕೊಬಿಟ್ಟಿದ್ದೆ. ಸೊ ಏನೋ ಒಂದು ರಿಪೇರಿ ಇದ್ದರೂ ಚೆನ್ನಾಗಿ ಮಾಡಿಕೊಡ್ತಾಯಿದ್ರು. ಸೊ ಎಷ್ಟೋ ಸಾರಿ ನನ್ನ ಹತ್ರ ದುಡ್ಡೇ ತೊಗೊಳ್ತಾ ಇರಲಿಲ್ಲ ಇವರು. ಇವರು ಪಾರಿವಾಳ ಸಾಕ್ತಾಯಿದ್ರು. ಸೊ ಅವರಿಗೆ ನಾನು ರಾಗಿ ಕೊಡ್ತಾಯಿದ್ದೆ, ಆದ್ದರಿಂದ ನನ್ನ ಹತ್ರ ದುಡ್ಡು ತಗೋತಾ ಇರಲಿಲ್ಲ. ಇವಾಗ ಅಲ್ಲಿ ಅಲ್ಲಿರೋ ಪ್ಲೇಸಲ್ಲಿ ನಾನು ಇಲ್ವಲ್ಲ, ಸೊ ಇವಾಗ ನಾನು ಏನೂ ಕೊಡ್ತಾಯಿಲ್ಲ. ಸೊ ಬೇಜಾರಿದೆ. ಅಂದರೆ ಎಲ್ಲೋ ಒಬ್ಬ ದಿಕ್ಕು ದೆಸೆ ಇಲ್ದಿರೋ ಪಾರಿವಾಳಗಳು ಮತ್ತು ನಾಯಿಗಳನ್ನ ತಂದಿಲ್ಲಿ ಸಾಕತ್ತಾರೆ. ಸೊ ಇದು ಗ್ಯಾರೇಜ್ ಥರನೇ ಇರಲಿಲ್ಲ ಫಸ್ಟು, ಇವಾಗ ಒಂದು ಅಂಗಡಿ ಥರ ಮಾಡಿದ್ದಾರೆ. ತುಂಬ ಖುಷಿ ಆಯ್ತು. ಇಲ್ಲಿ ಇಲ್ಲಿ ಹಲಸಿನ ಹಣ್ಣು ತಗೊಳ್ಳೋಣ ಅಂತ ನಿಲ್ಲಿಸಿದ್ದೆ. ಇವ್ರು ಬಂದು ನನ್ನ ಹತ್ರ ದುಡ್ಡೇ ತಗೊಂಡಿಲ್ಲ. ಯಾಕೆ ಅಂದರೆ ಅವ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ರಂತೆ.
ಇದು ಇದು ಸ್ವಲ್ಪ ಕೊಡು,
ಸೊ ಅದಕ್ಕೆ.
ಈಗ
ಕಾಲು ಕೆ ಜಿನೇ ಕೊಡಿ, ಹಣ್ಣಾಗಿರೋದು ಕೊಡಿ, ಚೆನ್ನಾಗಿರೋದು.
ಐದು ವರ್ಷದ ಹಿಂದೆ ಲೈಫ್ ಚೇಂಜ್ ಆಗಿರೋ ಜಾಗ ಇದು. ಆ್ಯಕ್ಚುಲಿ ಇದು ರಾಜ್ಕುಮಾರ್ ತೋಟ ಅಂತ ಹೇಳ್ತಾರಲ್ವಾ, ದೇವಲಿಂಗಯ್ಯನ ಪಾಳ್ಯದ ಒಂದು ಪೆಟ್ರೋಲ್ ಬಂಕ್ ಸಿಗುತ್ತೆ ಈ ಕಡೆ ಒಳಗಡೆ ಹೋಗುವಂಥದ್ದು. ಸೊ ಅಂಥ ಪ್ಲೇಸ್ ಇದು. ಸೊ ಇಲ್ಲೇ ಯೂ ಟರ್ನ್ ಮಾಡೋಕ್ಕೆ ಮೊದಲೆಲ್ಲ ಈ ಥರ ಎಲ್ಲ ಇರಲಿಲ್ಲ. ಇದು ರೋಡೆಲ್ಲ ದೊಡ್ಡದಾಗಿ ಮಾಡಬೇಕಾದ್ರೆ ಈ ಥರ ಮಾಡಿದ್ದು. ಫಸ್ಟೆಲ್ಲ ಎರಡೇ ರೋಡ್ ಇರ್ತಾಯಿತ್ತು, ಆವಾಗ ಯೂ ಟರ್ನ್ ಇತ್ತು ಇಲ್ಲೊಂದು. ಸೊ ಯೂ ಟರ್ನ್ ಇರೋ ಟೈಮಲ್ಲಿ ಯೂ ಟರ್ನ್ ಮಾಡಬೇಕಾಗಿತ್ತು ಸ್ವಲ್ಪ ಹಿಂದೆನೇ, ಒಂದು ಆ ಪ್ಲೇಸಲ್ಲಿ ಅನಿಸುತ್ತೆ, ಅಲ್ಲೇ ನನಗೆ ಆಕ್ಸಿಡೆಂಟ್ ಆಗಿದ್ದು ಆ್ಯಕ್ಚುಲಿ. ಸೊ ತುಂಬ ಲೈಫ್ ಚೇಂಜ್ ಆಗಿರೋ ಜಾಗ. ಇಲ್ಲಿ ಬಂದಾಗೆಲ್ಲ ತುಂಬ ನೆನಪಾಗುತ್ತೆ ಅದು ನನಗೆ. ಸೊ ನೋಡಿ, ಆ ಟೂ ವೀಲರ್ ಬೈಕಿಂದ ತ್ರೀ ವೀಲರು ವೀಲ್ ಚೇರಿಗೆ ಬಂದ್ಬಿಟ್ಟೆ ನಾನು. ಸೊ ತುಂಬ ಬೇಜಾರಾಗುತ್ತೆ ಇದು ನೆನೆಸ್ಕೊಂಡಾಗ.
ಇಲ್ಲೊಂದು ಕೆಲಸದ ಮೇಲೆ ಬಂದಿದ್ದೆ, ಬಟ್ ಆ ಕೆಲಸ ಆಗಿಲ್ಲ. ಸೊ ಇವತ್ತು ಅಮಾಸೆ ಬೇರೆ ಅಂತ ಹೇಳಿದರು. ಸೊ ಅದಕ್ಕೆ ಆಗಿಲ್ಲ ಅಂತ ಅಂದ್ಕೊಂಡೆ.
ವಾಪಸ್ ಹೋಗ್ತಾಯಿದ್ದೀನಿ. ನಾಳೆ ಬನ್ನಿ ಅಂತ ಹೇಳಿದ್ರು. ಹೋಗೋ ಮುಕ್ಕಾಲು ಭಾಗ ದಾರಿಗೆ ಕಷ್ಟ ಆಗ್ಬಿಡ್ತು. ಸೊ ಇವಾಗ ಇನ್ನೊಬ್ಬ ಬಂದಿದ್ದಾನೆ ನಮ್ಮ ಮನೆಗೆ. ನೋಡಿ, ಇವನು ಗೊತ್ತಿರೋ ಒಬ್ರು ಕೊಟ್ಟಿದ್ದಾರೆ, ದೊಡ್ಡ ಬಾಕ್ಸ್ ಹಾಕಿ ಕೊಟ್ಟಿದ್ದಾರೆ. ಆ ಬಾಕ್ಸಲ್ಲಿ ಇಟ್ಕೊಳಕ್ಕಾಗ್ತಾಯಿಲ್ಲ, ಅದಕ್ಕೆ ಇಲ್ಲಿ ಬ್ಯಾಗ್ ಇದೆ ನಂದು. ಇವಾಗ ಹಣ್ಣು ಅದು ಇದು ಏನೋ ಹಾಕೊಂಡಿಟ್ಟಿದ್ದೆ ಇಲ್ಲಿ. ಅದಕ್ಕೆ ಕವರ್ ಕಟ್ಬಿಟ್ಟು ಈ ಥರ ಕಾಲು ಕಟ್ಟಿದಾರಲ್ವ, ಬರೀ ತಲೆ ಮಾತ್ರ ಕಾಣೋಂಗೆ ಮಾಡಿಬಿಟ್ಟು ಅಲ್ಲಿ ಇಟ್ಕೊಂಡಿದ್ದೀನಿ. ಇನ್ನೇನು ಮಾಡೋದು, ಮುಂದೆ ಲಗೇಜೆಲ್ಲ ಇಟ್ಕೊಂಡು ಹೋಗೋಕ್ಕಾಗಲ್ಲ, ತುಂಬ ರಿಸ್ಕು. ಬಿದ್ದು ಬಿದ್ದು ಹೋದ್ರೆ ಆಮೇಲೆ ಏನು ಮಾಡೋದು, ಆಮೇಲೆ ಇದಕ್ಕೆ ಪ್ರಾಣಹಾನಿ ಆಗೋದು ಬೇಡ ಅಲ್ಲ. ಅದಕ್ಕೆ ಬೆಕ್ಕು ತೊಗೊಂಡು ಬಂದೆ, ಅದು ಬೇರೆಯವ್ರ ಮನೆಗೆ ಹೋಯ್ತು. ಅಂದರೆ ನಮ್ಮ ಮನೆ ಮೇಲ್ಗಡೆ ಇರೋರು ಸಾಕತ್ತಿದ್ದಾರೆ. ನನಗೂ ಹೆಂಗೂ ಅಲ್ಲಿ ಇಲ್ಲಿ ಓಡಾಡ್ತಿರ್ತೀನಿ, ಅದನ್ನ ನೋಡ್ಕೊಳಕ್ಕಾಗಲ್ಲ, ಬಂದಾಗ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಒಂದು ಒಳ್ಳೇದಾಯಿತು, ಹಾಂ ಬೆಕ್ಕು ಒಂದು ಒಳ್ಳೆ ಮನೆಗೆ ಸೇರ್ಕೊಂಡೈತೆ ಅಂತ. ಅವ್ರು ಬಿಟ್ಟರೆ ಎಲ್ಲಿ ಓಡೋಗ್ಬಿಡುತ್ತೋ ಅಂತ ಕಟ್ಟಾಕೊಂಡ್ಬಿಟ್ಟಿರ್ಬೇಕು, ಬಂದೇ ಇಲ್ಲ ಅದು ಮೂರು ದಿನದಿಂದ. ಸರಿ ಪರವಾಗಿಲ್ಲ ಅಂದ್ಬಿಟ್ಟು ಇವಾಗ ಇದನ್ನು ಕೊಟ್ಟಿದ್ದಾರೆ, ನೋಡೋಣ ಇದು ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ. ಏನು ಮಾಡೋದು, ನನ್ನ ಸಿಚುವೇಶನು ಹಂಗೈತೆ. ಬಟ್ ಏನೋ ಒಂದು ಪ್ರಾಣಿ ಸಾಕೋಬೇಕಂತ ತುಂಬ ಇಷ್ಟ ನನಗೆ, ಪ್ರಾಣಿ ಪಕ್ಷಿಗಳಂದರೆ. ಬಟ್ ಏನು ಮಾಡೋಕ್ಕಾಗಲ್ಲ. ಏನಪ್ಪ, ಅಯ್ಯಯ್ಯೋ, ನನ್ನ ಹತ್ರ ಬರ್ತಾಯಿದ್ಯಾ? ಏನು ಬೇಕು? ಹಲಸಿನ ಹಣ್ಣು ಸ್ಮೆಲ್ಲಿಗೆ ಬಂದಿದ್ಯಾ? ಅಯ್ಯೋ, ಹಲಸಿನ ಹಣ್ಣು ಒಳಗಡೆ ಐತಲ್ಲಪ್ಪ, ಕಟ್ ಮಾಡ್ಕೊಡೋಕ್ಕಾಗಲ್ಲ ನಾನು, ಇಟೇಟ್ ಐತದು. ಕಟ್ ಮಾಡಿಕೊಡೋಣ ಅಂದರೆ ಏನೋ ಚಾಕುನೂ ಇಲ್ವಲ್ಲ, ಏನು ಮಾಡೋದು? ಬಾಯ್ ಹತ್ರ ಬಾ, ಗುದ್ದಿದೀಯಾ?
ಈ ಹಾಸ್ಪಿಟಲು ಉಪನಗರ ರೋಡಲ್ಲಿ ಬೆಳಕು ಹಾಸ್ಪಿಟ್ಲು, ಕಣ್ಣಿನ ಹಾಸ್ಪಿಟ್ಲ್ ಇದೆಯಲ್ಲ, ಅಲ್ಲೇ ಹತ್ರನೇ ಇದು. ಮೊದಲು ಮಾತೃಶ್ರೀ ಹಾಸ್ಪಿಟಲ್ ಅಂತ ಇತ್ತು. ಸೊ ಇಲ್ಲೇ ಓಡಾಡಿದ್ದು ನನ್ನ ಪ್ರೆಗ್ನೆನ್ಸಿಯಲ್ಲೆಲ್ಲ. ನನ್ನ ಮಗು ಹುಟ್ಟಿದ್ದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ. ಸೊ ಇದೊಂದು ನೋಡ್ದಂಗೆ ನೆನಪಾಗುತ್ತೆ. ಇಷ್ಟಪಟ್ಟು ಪಾರಿವಾಳ ತಂದರೆ ಮೆಟ್ರೋದಲ್ಲಿ ಅಲೋ ಮಾಡಲಿಲ್ಲ, ವಾಪಸ್ ಕೊಟ್ಟು ಬಂದೆ, ಬೇಜಾರಾಯಿತು.
ರೈಸ್ ಮಾಡಿಕೊಂಡೆ, ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾಯಿದ್ದೀನಿ. ಯಾಕಂದರೆ ಇವಾಗ ಬಂದೆ, ಐದು ಹತ್ತು ಇವಾಗ ಟೈಮು. ಸೊ ಹೊಟ್ಟೆ ಹಸಿತಾಯಿತು. ಮಳೆ ಬರಂಗೆ ಆಗಿರೋದ್ರಿಂದ ಹೋಗಿದ್ದ ಕೆಲಸನೂ ಆಗಿಲ್ಲ. ಸೊ ಯಾವ ಕೆಲಸನೂ ಆಗಲಿಲ್ಲ, ಬಟ್ ಅದಕ್ಕೆ ಟೈಮ್ ಬೇಕಲ್ವ. ಎಲ್ಲೋದ್ರೂ ಏನು ಕೆಲಸನೂ ನಡೀತಾ ಇಲ್ಲ, ಏನು ಕೆಲಸನೂ ಆಗ್ತಾಯಿಲ್ಲ. ಸೊ ಏನು ಮಾಡಬೇಕು ಗೊತ್ತೂ ಆಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟೈತೆ. ಸೊ ಲೈಫಲ್ಲಿ ಏನು ನಡೀತಾ ಇದೆ ಅಂತಲೂ ಗೊತ್ತಾಗ್ತಿಲ್ಲ. ಕೆಲವೊಂದು ಸಮಸ್ಯೆಗಳು ತುಂಬಾ ವೀಕ್ ಮಾಡುತ್ತೆ. ಸೊ ಆ ಸಮಸ್ಯೆಗಳು ನಿವಾರಣೆ ಆಗಬೇಕು ಅಂದರೆ ಸರಿಯಾಗಿ ಮಾತುಕತೆ ಆಗಬೇಕಾಗತ್ತೆ. ಕೆಲವೊಬ್ಬರು ನೇರ ಮಾತುಕತೆ ಆಗಬೇಕಾಗತ್ತೆ. ನೋಡಬೇಕು ಆ ಸಮಸ್ಯೆ ಯಾವಾಗ ಮುಗಿಯುತ್ತೆ ಅಂತ ನೋಡೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನೇನು ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ಹಾಕೋಣ ಅಂದರೆ ಅದು ಸರಿಯಾದ ಡಿಸಿಷನ್ ಆದಮೇಲೆ ನಾನು ಏನಾದರೂ ಹೇಳೋಕ್ಕೆ ಸಾಧ್ಯ. ಸೊ ಅದಕ್ಕೋಸ್ಕರ ವೇಟಿಂಗು. ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಸಾಕಾಗಿದೆ, ರೆಸ್ಟು ಇಲ್ಲ ಏನೂ ಇಲ್ಲ. ನಿನ್ನೆನೂ ಓಡಾಡಿದ್ದಾಯಿತು ಸಾಯಂಕಾಲ ಗಂಟೆ, ಇವತ್ತು ಓಡಾಡಿದ್ದಾಯಿತು. ಮತ್ತು ನಾಳೆ ಹೋಗೋಣ ಅಂದರೆ ಇಲ್ಲ ನಾಳೆ ಬೇಡ, ಶನಿವಾರ ಬರೋಕ್ಕೆ ಹೇಳಿದ್ದಾರೆ. ಸೊ ಇನ್ನೂ ಎಷ್ಟು ದಿನ ಓಡಾಡಬೇಕು? ನನ್ನ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟೈತೆ. ಅದರಲ್ಲಿ ಓಡಾಡಿ ಓಡಾಡಿ ಅರ್ಧ ಲೈಫ್ ಹಾಳಾಗ್ತಿದೆಯಾ, ಅರ್ಧ ಟೈಮ್ ಹಾಳಾಗ್ತಿದೆ ಅನಿಸ್ತೈತೆ ನನಗಂತೂ. ಸರಿಯಾಗಿ ಒಂದು ಗುರಿ ಮಾರ್ಗ ತೋರಿಸೋರು ಯಾರೂ ಸಿಗ್ತಾಯಿಲ್ಲ ನನಗೆ. ತೋರ್ಸೋರು ಸಿಗ್ತಿದ್ದಾರೆ, ಬೇರೆ ಬೇರೆ ಕಚಡ ದಾರಿಗಳು ತೋರ್ಸೋರು ಸಿಗ್ತಿದ್ದಾರೆ. ಏನು ಮಾಡೋದು, ನನ್ನ ಲೈಫ್ ಹಿಂಗಾಗ್ಬಿಟ್ಟಿದೆ. ಯಾರಾದರೂ ಒಬ್ಬ ಒಳ್ಳೆ ವ್ಯಕ್ತಿ ಹಿಂದೆ ನಿಂತು ಬೆನ್ನೆಲುಬಾಗಿ ಏನೋ ಒಂದು ಒಳ್ಳೆ ದಾರಿ ತೋರಿಸೋದು, ಇಲ್ಲಾಂದರೆ ಲೈಫ್ ಈ ಥರ ನಿಮ್ಮ ಸೆಟ್ಲ್ಮೆಂಟ್ ಮಾಡ್ಕೊಳ್ಳಿ, ಏನೋ ಒಂದು ಆಗುತ್ತೆ ಅಂತ ಹೇಳೋರು ಯಾರಾದರೂ ಒಬ್ರು ಬೇಕಲ್ವಾ? ಈಗ ತೋರ್ಸೋಕೆ ಬರ್ತಾ ಇರೋರು ಅಂಥವ್ರು ಯಾರೂ ಸಿಗ್ತಾಯಿಲ್ಲ ನನಗೆ ಹೇಳ್ಬೇಕು ಅಂದರೆ. ಯಾರಾದರೂ ಒಬ್ಬ ಒಳ್ಳೆ ವ್ಯಕ್ತಿ ಸಿಗಬೇಕು, ಒಂದು ಒಳ್ಳೆ ದಾರಿ ಸಿಗಬೇಕು ಅಂತ ನಾವು ಯೋಚನೆ ಮಾಡಿದ್ರೆ ಎಂತೆಂಥವ್ರೋ ಸಿಗ್ತಾರೆ, ಅವ್ರು ಅಲ್ಲಲ್ಲಿಗೆ ಬಿಟ್ಬಿಟ್ಟು ಹೋಗ್ತಾರೆ. ಇಲ್ಲ ಈ ದಾರಿ ಇಲ್ಲಿದೆ ಹೋಗಿ ಅಂತ ಹೇಳಿ ಹೇಳೋರು ಇದ್ದಾರೆ, ಬೇರೆ ಬೇರೆ ಥರ ಹೇಳೋರು ಇದ್ದಾರೆ. ಏನು ಮಾಡಬೇಕು ಒಂದು ಗೊತ್ತಾಗಲ್ಲ.